ಮಾರ್ತದ.
ಹಾ.
ದಾರು ಕುತ್ತು ಮಾರ್ತದ, ಹಾಲು ಹೊತ್ತು ಮಾರ್ತದ.
ಹೇಳಿದ್ರು.
ನಾನು ನಿಮ್ಗೆ ಪ್ರಶ್ನೆ ಕೇಳ್ತೀನಿ, ಪ್ರಶ್ನೆ ಇದ.
ಪ್ರಶ್ನೆನೇ.
ದಾರು ಕುತ್ತ ಯಾಕೆ ಮಾರ್ತದ, ಹಾಲು ಹೊತ್ತ ಯಾಕೆ ಮಾರ್ತದ? ಉತ್ತರ ಹೇಳ್ರಿ. ನಿಮಗ್ ಹೇಳಾಕ ಬರ್ಲತ್ತ ಇಲ್ಲಿಂದ್ರ ಬೀರಪ್ಪನ ಗುಡಿ ಮಠ ಕೊಂಡಿ ಹೊಸರಿ ಹೇಳಿ ಮಂಗಳಾರತಿ ಮಾಡ್ತೀನಿ ಇದಕ್ಕೆ.
ಏನು ದಾರು ಕುತ್ತೆ ಮಾರ್ತೈತಿ, ಹಾಲು ಹೊತ್ತೆ ಯಾಕೆ ಮಾರ್ತೈತಿ?
ಹೊತ್ತ ಯಾಕೆ ಮಾರ್ತೈತಿ?
ನೀವು ಕೇಳಿ.
ನಿಮ್ಮ ಬಾಯಲ್ಲಿ ನೀವೇ ಹೇಳ್ರಿ, ಹಾಲು ಹೊತ್ತು ಮಾರ್ತದ, ದಾರು ಕುತ್ತು ಮಾರ್ತದ. ದಾರು ಯಾಕೆ ಕುತ್ತು ಮಾರ್ತದ, ಹಾಲು ಯಾಕೆ ಹೊತ್ತು ಮಾರ್ತದ, ಹಿನ್ನೆಲೆ ಏನು ಕಾರಣ ಐತಿ? ಬರುವುದಕ್ಕ
ಹೌದು ಹೌದು.
ಒಂದಿನ ಹೋಗುವುದಕ್ಕ ಕೂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡ ತಳಕ, ಮುಟ್ಟುದಿಲ್ಲ ದಡಕ, ಸುಮ್ಮೇರು ಸಾಯ್ತಿ ಸುಮಕ. ಒಂದಿನ ಬರುವುದಕ್ಕ, ಒಂದಿನ ಹೋಗುವುದಕ್ಕ, ಕೂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡ ತಳಕ, ಮುಟ್ಟುದಿಲ್ಲ ದಡಕ, ಸೋಮೇರು ಸಾಯ್ತಿ ಸುಮಕ. ಶ್ರೇಷ್ಠ ಜನ್ಮ ಕೆಟ್ಟು ಬಂದಿದಿ ನೀ ಮರುತಕ, ಬಂದ ಮ್ಯಾಲ ಮಾಡತ್ತಿದಿ ಯಾಕೋ ಮುರುಕ? ನಂದು ನಾಡು ಆತ ಬಡದಾಡತಿಯಾಕ, ನಿಂದ ಅನ್ನೋದು ಎಲ್ಲಿ ತುಲಿಯಕ? ಅಡಿಗೆ ಮನೆಯಾಗ, ಅಡಿಗೆ ಮನೆಯಾಗ ಎತ್ತಿದ ಮುರುಕ, ನೀ ಬಂದಿದ ಬಾಡಿಗೆ ಕಟ್ಟಿ ಹೋಗಕ. ಅಡಿಗೆ ಮನೆಯಾಗ ಎತ್ತಿದ ಮೂರ್ಖ, ನೀ ಬಂದಿದ ಬಾಡಿಗೆ ಕಟ್ಟಿ ಹೋಗಕ.
ಬರುವುದಕ್ಕ ಒಂದಿನ ಹೋಗುವುದಕ್ಕ
ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ತಳಕ, ಮುಟ್ಟುದಿಲ್ಲ ದಡಕ, ಸುಮ್ಮನೆ ರೋಸೈತಿ
ಸುಮಕ.
ಆಸೆ ಮಾಡಿ ಜನ್ಮ ವ್ಯರ್ಥ ಮಾಡಿ ಕಡಿತಕ್ಕ, ಕೆಟ್ಟ ಮ್ಯಾಲ ಬುದ್ಧಿ ಬಂದಾರೇನು ಸ್ವಾರ್ಥಕ. ಕಳ್ಕೊಂಡು ಕುಂತ ಮಾಡ್ತಿದಿ ದುಃಖ, ಏನೇನ ತಂದಿದಿ ಬರುವಾಗ ಬೌಕ. ಮೆಚ್ಚಿ ಕುಂತಿದಿ, ಮೆಚ್ಚಿ ಕುಂತಿದಿ ಹೊಲ ಮನೆ ಕ್ಷಣಿಕ, ಯಾರಿಗೂ ಹೇಳದೆ ಹೋಗುತ್ತಿ ಬಿಟ್ಟನ ಬದುಕ. ಮೆಚ್ಚಿ ಕುಂತಿದಿ ಹೊಲ ಮನೆ ಕ್ಷಣಿಕ, ಯಾರಿಗೂ ಹೇಳದೆ ಹೋಗುತ್ತಿ ಬಿಟ್ಟನ ಬದುಕ.
ಒಂದಿನ ಬರುವುದಕ್ಕ ಒಂದಿನ ಹೋಗುವುದಕ್ಕ
ಕೂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ತಳಕ, ಮುಟ್ಟುದಿಲ್ಲ
ತಡಕ, ಸುಮ್ಮಿರೋ ಸೈತಿ ಸುಮಕ.
ಎದ್ದ ಭೂಮಿ ಎದ್ದಲೈತಿ ತಿಳ್ಕೊರ ಮನಕ, ಆಸ್ತಿಗಾಗಿ ಬಿದ್ದ ನೀ ಜಗಳಕ. ಯಾರ್ದ ಹೊಲ ಯಾರ್ದ ಮನೆಗೆ ಅಂತಿ ಮಾಲೀಕ, ಮರೆತ ಕುಂತಿದಿ ಮಾಡ್ಕೋ ತರ್ಕ. ಅಲ್ಲಿಂದ ಅಲೆ ಬಿಟ್ಟು, ಅಲ್ಲಿಂದ ಅಲೆ ಬಿಟ್ಟು ಹೋಗ್ಯಾರ ಮ್ಯಾಕ, ಸತ್ತು ಹುಟ್ಟಿ ಮತ್ತೆ ಬರ್ತೀರ್ಯಾಕ? ಅಲ್ಲಿಂದ ಅಲೆ ಬಿಟ್ಟು ಹೋಗ್ಯಾರ ಮ್ಯಾಕ, ಸತ್ತು ಹುಟ್ಟಿ ಮತ್ತೆ ಬರ್ತೀರ್ಯಾಕ?
ಒಂದಿನ ಬರುವುದಕ್ಕ ಒಂದಿನ ಹೋಗುವುದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ?
ಏ ಬೆಳಬ್ಯಾಡು ತಳಕ, ಮುಟ್ಟುದಿಲ್ಲ ದಡಕ, ಸೊನ್ನೆ ರೋಸಾಯ್ತಿ ಸುಮಕ. ಬಟ್ಟಿ ಅಂಗಡಿ ಪಾರು ಎಟ್ಟಿ ಏನ ದಾರು ಇಟ್ಟಿರ ಕೂಡ ಚೂರು, ಈ ಬ್ರಾಂಡಿ ಬೀರು ಇಟ್ಟಿಲ್ಲ ನಾ ದಾರು ಆದಾವ ನೋಡ ಗುಟಕ ಸ್ಟಾರು.
ಒಂದಿನ ಬರುವುದಕ್ಕ ಒಂದಿನ ಹೋಗುದಕ್ಕ ಮುಂದ ಎಷ್ಟು ದಿನ ಕಾಯ್ಬೇಕು? ಎಳದಾಡ ತಳಕ ಮುಟ್ಟದಿಲ್ಲ ದಡಕ ಸೊಮ್ಮೇರೋ ಸೈತಿ ಸುಮಕ.
ಪರಮಾತ್ಮ ಪಾತ್ರ ಕೊಟ್ಟನ ಮಾಡಿ ನಾಟಕ, ಪಂಚ ಜ್ಞಾನೇಂದ್ರಿಯ ದಟ್ಟಿ ಒಳ್ಳೆ ಕಡಕ. ಸೂತ್ರಧಾರ ನಿಂತಾನ ಆಟ ಆಡಸಕ, ಮೇಲು ಕೀಳಂತ ಇಟ್ಟನ ಪರಕ. ಶಕುನಿ ಹಂಗ ಇಟ್ಟನ, ಶಕುನಿ ಹಂಗ ಇಟ್ಟನ ಕುಂಟಲ ತನಕ, ವೇಷ ಭೂಷಣ ಹಾಕಿ ಬಿಟ್ಟು ಕೊನೆಯಕ. ಶಕುನಿ ಹಂಗ ಇಟ್ಟನ ಕುಂಟಲ ತನಕ, ವೇಷಭೂಷಣ ಹಾಕಿ ಬಿಟ್ಟು ಕುಣಿಯಕ.
ಒಂದಿನ ಬರುವುದಕ್ಕ ಒಂದಿನ ಹೋಗುದಕ್ಕ ಒಂದು ಎಷ್ಟು ದಿನ ಕಾಯ್ಬೇಕು? ತುಳುದಾಡ ತಳಕ ಮುಟ್ಟದಿಲ್ಲ ದಡಕ ಸುಮ್ಮೀರೋ ಸೈತಿ ಸುಮಕ.
ಹಾಲಿಂದ ಹಾಲಿಗೆ ನೀರಿಂದ ನೀರಿಗೆ ತಿಳಿಸ್ಯಾನ ಲೆಕ್ಕ, ಸತ್ಯ ನ್ಯಾಯ ನೀತಿ ಮಾಡ್ಯಾನ ತೂಕ. ಎರಡು ಪರಡಿ ಮಾಡಿಟ್ಟನ ಸ್ವರ್ಗ ನರಕ, ಸತ್ರು ಬಿಡಲಿಲ್ಲ ಹೋಗ್ರಿ ಯಮಲೋಕ. ಏನೇನ ಮಾಡಿರಂತ, ಏನೇನ ಮಾಡಿರಂತ ಹಚ್ಚನ ಕೇಳಕ, ನಾವೇ ಮಾಡಿದು ನಾವೇ ಒಂದು ಹೋಗಬೇಕ. ಏನೇನ ಮಾಡಿರಂತ ಹಚ್ಚನ ಕೇಳಕ, ನಾವೇ ಮಾಡಿದು ನಾವೇ ಒಂದು ಹೋಗಬೇಕ.
ಒಂದಿನ ಬರುವುದಕ್ಕ ಒಂದಿನ ಹೋಗುದಕ್ಕ ಒಂದು ದಿನ ಎಷ್ಟ ಕಾಯ್ಬೇಕ?
ಏ ಬೆಳ್ಳ ಬ್ಯಾಡು ತಲಕ,
ಮುಟ್ಟದಿಲ್ಲ ದಡಕ
ಸೊನ್ನೆ ರೋಸಾಯ್ತಿ ಸುಮಕ. ನಿಷ್ಕಾಮ ಭಕ್ತಿ ಮಾಡು ತೊಳಿತದ ಕೊಳಕ, ಆಗ ಕಾಣತದ ಮುಖ ಬಳಲುಕ್ಕ. ಅವಗುಣ ಅಳದು ಬ್ರಹ್ಮ ಜ್ಞಾನ ಪಡಿಬೇಕ, ಬದಲ ಆಗತದ ಜೀವನ ದಿಕ್ಕ.
ಸತ್ಯದಿಂದ ನಿತ್ಯ, ಸತ್ಯದಿಂದ ನಿತ್ಯ ಮಾಡು ಕಾಯಕ, ಭಕ್ತಿಲಿ ಮುಕ್ತಿ ಪಡೆಯೋ ಜನ್ಮ ಸ್ವಾರ್ಥಕ.
ಏನು?
ಸತ್ಯದಿಂದ ನಿತ್ಯ ಮಾಡು ಕಾಯಕ, ಭಕ್ತಿಲಿ ಮುಕ್ತಿ ಪಡೆಯೋ ಜನ್ಮ ಸ್ವಾರ್ಥಕ.
ಒಂದಿನ ಬರುವುದಕ್ಕ ಒಂದಿನ ಹೋಗುವುದಕ್ಕ ಮುಂದೆ ಎಷ್ಟು ಜನ ಕಾಯ್ಬೇಕ? ಹೇಳದ ತಳಕ ಮುಟ್ಟದಿಲ್ಲ ದಳಕ ಸುಮ್ಮನೆ ಇರೋ ಸೈತಿ ಸುಮಕ.
ನಿಸ್ಸಂಗನಾಗಿ ದುಡಿಯೋ ಸತ್ಯ ಸಂಗಕ್ಕ, ಕರ್ಮ ಕಳಕೊಂಡು ಆಗತ್ತಿದೆ ಕಡಿಕ. ಕೆರೆ ಮುಗುಳ ಹತ್ತಿರೈತಿ ಯರಗಟ್ಟಿ ಬಲಕ, ಅತಿ ಬೇರಪ್ಪನ ಊರು ತುಂಬ ಬೆಳಕ. ಮುಗುಳನ ಸೋಮಿತ್ರನ, ಮುಗುಳನ ಸೋಮಿತ್ರನ ಕವಿ ಕೌತುಕ, ನನ್ನ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ. ಮುಗುಳನ ಸೋಮಿತ್ರನ ಕವಿ ಕೌತುಕ, ನನ್ನ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ.
ಒಂದಿನ ಬರುವುದಕ್ಕ ಒಂದಿನ ಹೋಗುದಕ್ಕ ಮುಂದೆ ಎಷ್ಟು ಜನ ಕಾಯ್ಬೇಕ? ಹೇಳದ ದಳಕ ಮುಟ್ಟದಿಲ್ಲ ದಳಕ ಸುಮ್ಮನೆ ಇರೋ ಸೈತಿ ಸುಮಕ.
ನಿಸ್ಸಂಗನಾಗಿ ದುಡಿಯೋ ಸತ್ಯ ಸಂಗಕ್ಕ, ಕರ್ಮ ಕಳಕೊಂಡು, ಕರ್ಮ ಕಳಕೊಂಡು, ಕರ್ಮ ಕಳಕೊಂಡು.
ಹೌದೌದು. ಏನ ಕಳ್ಕೊಂಡು? ಕರ್ಮ ಕಳ್ಕೊಂಡು ನೀವು ಗಂಡ ಚಂದ ಹೊಡಿರಿ.
ಹೌದು, ಮನುಷ್ಯನಾಗಿ ನಾವು ಹುಟ್ಟಿ ಬಂದ ಮೇಲೆ ಪ್ರತಿಯೊಂದು ಜೀವಿ ಈ ಭೂಮಿಗೆ ಭಗವಂತ ಕೊಟ್ಟು ಕಳ್ಸ್ಯಾನಪ್ಪ ಅಂದ್ರ
ಕೊಟ್ಟು ಕಳ್ಸ್ಯಾನಂದ್ರೆ ಇಲ್ಲಿ.
ನಮ್ಮ ಕರ್ಮದ ಭೋಗವನ್ನ ಇಲ್ಲಿ ಸಂತಿ ಮಾಡ್ಕೊಂಡು ನಾವು ಹೋಗ್ಬೇಕಾಗ್ತದ ಅಷ್ಟೇ.
ಹೌದಾ? ಇದು ಸಂತಿ ಮಾಡ್ಕೊಂಡು ಯಾರು
ಸಂತಿ ಇದೊಂದು ಬಾಜಾರ ಇದ್ದಂಗ.
ಬಾಜಾರ ಏನ್ ತೋತಿರ್ ತೋರಿ ಇಲ್ಲಿ.
ಇಲ್ಲಿ ನಾವು ನೀವೆಲ್ಲ ಕೂಡ ಬಾಜಾರ ಮಾಡ್ಲಿಕ್ಕೆ ಬಂದಿವಿ, ಸಂತಿ ಮಾಡ್ಲಿಕ್ಕೆ ಬಂದಿದೀವಿ. ಎಂತ ಸಂತಿ ಮಾರಾಟ ಮಾಡಿ ವಸ್ತುಗಳನ್ನ ಮಾರಾಟ ಮಾಡ್ಲತ್ತೀವಿ.
ಮಾರಾಟ ಮಾಡಿ ಹೋಗಿ ಬಿಡುದು.
ಸಂಸಾರ ಅನ್ನುವಂತ ಸಂತಿಯೊಳಗ ಸಂಬಂಧಗಳು ಇಲ್ಲ.
ಇಲ್ಲ ಇಲ್ಲ.
ಸಂಬಂಧ ಅನ್ನೋದು ಯಾವುದೂ ನಿಜವಾಗಿರುವಂತ ಸಂಬಂಧಗಳಿಲ್ಲ.
ಹೌದು
ಇದೊಂದು ಬಾಜಾರ್ ಇದ್ದಂಗಿದೆ, ಜಗತ್ತನ್ನೋದೊಂದು ಸಂತ ಇದ್ದಂಗದ.
ಹೌದು.
ಸಂತಿಯೊಳಗ ವ್ಯಾಪಾರಿಗಾರಾಗಿರ್ತಕ್ಕಂಥವ್ರು ತಮ್ಮ ತಮ್ಮ ವಸ್ತುಗಳನ್ನ ಮಾರಾಕ ಬಂದಿರ್ತಾರ.
ಮಾರ್ಲಾಕ್ ಬಂದಿರ್ತಾರ.
ಮಾರಾಕ ಬಂದಂತ ಸಂದರ್ಭ ಎಲ್ಲಾ ರೋಡ್ ದಂಡಿಗೆ ಹತ್ರ ಹತ್ರ ಸಂತಿ ಪ್ಯಾಟಿ ಒಳಗೆ ಇಟ್ಕೊಂಡು ಕುಂದಿರ್ತಾರ ಕರೆ.
ಹೌದು.
ಆಜು ಬಾಜು ಇದ್ದವರೆಲ್ಲ ಅವ್ರಿಗೆ ಅಣ್ಣ ತಮ್ಮ ಏನಾರ ಆಗ್ತಾರಣ? ಇಲ್ಲ.
ಯಾರು ಆಗಂಗಿಲ್ಲ.
ಅಣ್ಣ ತಮ್ಮ ಅನ್ನುವಂತ ಸಂಬಂಧ ಕಟ್ಟಿ ಸಂತಿಯೊಳಗೆ ವಸ್ತುಗಳನ್ನ ಮಾರತಾರ, ವಸ್ತುಗಳನ್ನ ಮಾರ್ತಾರ.
ಎಲ್ಲ ವಸ್ತು
ಯಾರ ವಸ್ತುಗಳು ಜಲ್ದಿ ಮಾರಿತಾರ ಅವ್ರು ಜಲ್ದಿ ಹೋಗ್ತಾರ ಮ್ಯಾಲ ಭಗವಂತನ ಕಡೆ.
ಹೋತಾರ. ಹೌದು.
ಯಾರ ವಸ್ತುಗಳನ್ನ ಮಾರಿಲ್ಲ ಅವ್ರು ಎಲ್ಲರ ಜೋಡಿ ಕುಂತು ಮಾರ್ಕೊಂಡು ಹೋಗ್ತಾರ. ಅದೇ ವಸ್ತು ಯಾವ್ದಪ್ಪ ಅಂದ್ರೆ ಕರ್ಮ ಭೋಗ ಅನ್ನುವಂತ ವಸ್ತು ಮಾರ್ಲಿಕ್ಕೆ ಬಂದಿದೀವಿ ನಾವು ಪ್ಯಾಟಿಯೊಳಗ.
ಬಂದೇವ ಬಂದೇವಿ.
ಹೌದಿಲ್ಲ? ಆ ಕರ್ಮ ಭೋಗವನ್ನ ಮಾರ್ಕೊಂಡು ಹೋಗ್ಬೇಕಾಗ್ಯದ ಅನ್ನುವಂತ ಮಾತನ್ನ ಹೇಳಿ ಇಲ್ಲಿ ಒಂದೇ ಮಾತ ಈ 2 ನಿಮಿಷದ ಒಳಗ ಮಾತ ಮುಗಿಸ್ತೀನಿ.
ಹೌದು. ಹೇಳಿ ಹೇಳುವ ಮಾತ.
ತಾಯಿ ಬಳಗದವ್ರು ಲಕ್ಷ್ಯ ಕೊಟ್ಟು ಕೇಳ್ರಿ, ಮುತ್ತಿನ ಮುಗುನತ್ತಿನೊಳಗ ಎಷ್ಟು ತಾಕತ್ತದ.
1 ಲಕ್ಷ ಕೊಟ್ಟು ಕೇಳತ್ ನೋಡ್ರಿ ನಿಮ್ಗ.
ಐ
ಮನೆ ಚಿಲ್ಪಿಲ್ಲ ಮಕ್ಕಳು ಹತ್ರ 1-2 ರೂಪಾಯಿ ಕೊಡ್ತಾರ, ಒದ್ದಾಡ್ತಾರೆ. ಲಕ್ಷ ಕೊಟ್ಟು ಕೇಳ್ರಪ್ಪ ಅವ್ರಿಗೆ.
ಏ ಕೋಡಿ ಲಕ್ಷ ಕೊಟ್ಟು ಕೇಳಂದ್ರ ಗಮನವಿಟ್ಟು ಕೇಳ, ಚಿತ್ತ ಬಿಟ್ಟು ಕಾಡಿ ಕೇಳ್ರ ಅಂದಾಗ.
ಹೇಗಂದ್ರ
ಇದು ಕೊಬ್ಬರಿ ಗಿಡಕ್ಕೆ ಕೊಬ್ಬರಿ ಕೊಟ್ರ ಕೊಬ್ಬರಿ ಬಿಟ್ಟು ಪಟ್ಟಿ ತಿತ್ತತ್ರಿ.
ಲಕ್ಷ ಕೊಟ್ಟು ಕೇಳ ನನಗೂ ಚಿಡ್ತೀವಿ.
ಹಿಂಗ ಕೇಳು, ಇರ್ಲಿ, ಒಂದ್ 2 ನಿಮಿಷದೊಳಗ ಮಾತು ಮುಗಿಸೋನು.
ಹೇಳುವ ಮಾತ.
ರಾಮದಾಸ್ ಆಗಿರ್ತಕ್ಕಂಥವ್ರ ಮಹಾನ್ ವಿಷ್ಣು ಭಕ್ತಿದ್ದ.
ಹೌದು.
ಅವ ರಾಮದಾಸ್ ಪ್ರತಿನಿತ್ಯ ಶ್ರಾವಣ ಸೋಮವಾರ ಐತನ ಅಂತ ಹೇಳಾಕತ್ತೀನ್ರಿ ನಾ ಇದನ್ನ.
ಹೇಳುವ ಮಾತ.
ಇದು ಮೂರನೇ ಶ್ರಾವಣ ಸೋಮವಾರ.
ಹೌದು.
ಆ ರಾಮದಾಸನ ಕತಿನೂ ಶ್ರಾವಣದೊಳಗೆ ಮಾತಾಡಿ ಬಂದದ.
ಬಂದದ.
ಅದಕ್ಕ ಆ ಕತಿ ಇಲ್ಲಿ ಹೇಳ್ಬೇಕಾಗ್ಯದ.
ಹೇಳ್ರಿ.
ಆ ರಾಮದಾಸ್ ಆಗಿರ್ತಕ್ಕಂಥ ಸದಾ ಶ್ರಾವಣ ಮಾಸದ ನಿಮಿತ್ತವಾಗಿ ಪಂಡರಪುರಕ್ಕೆ ಹೋಗ್ತಿದ್ದ.
ಪಂಡರಿಪುರಕ್ಕ.
ಪಂಡರಪುರಕ್ಕೆ ಹೋಗುವಂತ ರಾಮದಾಸ ಪ್ರತಿ ವರ್ಷ ಹೋಗ್ತಿದ್ದ. ಲಾಸ್ಟ್ ಅವನ ವಯಸ್ಸು ಮುಗಿಲಿಕ್ಕೆ ಬಂದಿತ್ತು, ಒಂದು 60-65 ವಯಸ್ಸಾಗಿತ್ತು. ಪ್ರತಿ ವರ್ಷ ನಡ್ಕೋತ ಹೋಗ್ತಿದ್ದ ಶ್ರಾವಣದಾಗ.
ನಡ್ಕೋತ ಹೋಗ್ತಿದ್ದ.
ಲಾಸ್ಟ್ ವರ್ಷ ಹೋಗಿ ಪಂಡರಪುರ ವಿಠ್ಠಲಗ ಗಟ್ಟಿಯಾಗಿ ಕಾಲ್ ಹಿಡ್ಕೊಂಡು ಅಳಿಲಿಕ್ಕೆ ಶುರು ಮಾಡಿದ ರಾಮದಾಸ.
ಏನಂತ ಹೇಳವ?
ಯಪ್ಪ, ಇಟ್ಟು ದಿನ 25 ವರ್ಷದ ನಮ್ಮ ಊರದಿಂದ ಡಾಕೂರ್ ತನ್ನ ಊರ ರಾಮದಾಸಂದ.
ಡಾಕೂರ.
ನನ್ನ ಊರದಿಂದ ಪಂಡರಪುರ ಮಟ್ಟ ನಡ್ಕೋತ ಬಂದು ನಿನ್ನ ಕಾಲವಾಡಿಗೆ ಕೊಟ್ಟು ನಿನ್ನ ಸೇವಾ ಮಾಡಿನ ತಂದೆ.
ಹೌದು.
ಇನ್ನು ನನ್ನ ವಯಸ್ಸು ಮೀರಿ ಹೋಗ್ಯದ, ನನಗೆ ನಡಿಲಿಕ್ಕೆ ಆಗೋದಿಲ್ಲ, ನನಗೆ ತ್ರಾಣ ಆಗುವಲ್ತು.
ಆಗುವಂತು.
ಇದೇ ನನ್ನ ನಿನ್ನ ಕೊನೆಯ ಬೆಟ್ಟ ಐತಿ ಅಂತ ತಿಳ್ಕೊಂಡು ಗಟ್ಟಿಯಾಗಿ ಕಾಲು ಹಿಡ್ಕೊಂಡು ಪಂಡರಪುರ ವಿಠ್ಠಲನ ಕಾಲು ಹಿಡ್ಕೊಂಡು ರಾಮದಾಸ್ ಅಳಿಲಿಕ್ಕೆ ಶುರು ಮಾಡಿದ.
ಅವಾಗ ಚಾಲು ಮಾಡ್ದ.
ಆವಾಗ ರಾಮದಾಸಗ ಪಂಡರಪುರ ವಿಠ್ಠಲ್ ಹೇಳಿದತ್ತ,
ಏನಂತ ಹೇಳವ?
ನೀನ್ ಅಳಿಲಿಕ್ಕೆ ಹೋಗ್ಬೇಡ, ಇಷ್ಟು ದಿನ ನಾ ಇದ್ದಲ್ಲಿ ನೀ ಬಂದಿದಿ, ಇನ್ನು ಮೇಲ್ಪಟ್ಟು ನೀ ಇದ್ದಲ್ಲಿ ನಾನು ಬರ್ತೀನಿ, ನಾನು ಕರ್ಕೊಂಡು ಸಂಗಾಟ ಕರ್ಕೊಂಡು ನಡಿ ಅಂದ ವಿಠ್ಠಲ, ಪಂಡರಪುರ ವಿಠ್ಠಲ.
ಬಂದೀವಿ, ನಾನು ಕರ್ಕೊಂಡ್ ನಡಿ.
ಆಯ್ತಪ್ಪ, ನೀ ಬರ್ತೀನಿ ಅಂದ್ರೆ ಬರ್ಬೋ ಬಾ ಅಂತ ತಿಳ್ಕೊಂಡು ಭಕ್ತಿದಿಂದ ಚಕಡಿಯೊಳಗ ರಥದೊಳಗ ಕುಂದರ್ಸ್ಕೊಂಡ ಡಾಕೂರಿಗೆ ಕರ್ಕೊಂಡು ಹೊಂಟ ರಾಮದಾಸ.
ಅಂತ
ಹೋಗೋ ಸಂದರ್ಭದಾಗ ನಡು ಹಾದಿಯಾಗ ವಿಚಾರ ಮಾಡ್ತಾನ ರಾಮದಾಸ್, ಏನಂತೇಳಿ?
ಏನಂತ ಹೇಳಿ ವಿಚಾರ ಮಾಡ್ದವ?
ಪಂಡರಪುರ ವಿಠ್ಠಲನ ಮೂರ್ತಿ ಯಾವ ತುಡುಗು ಮಾಡ್ಕೊಂಡು ಹೋಗ್ಯಾನ ಅಂತ ತಿಳ್ಕೊಂಡು ಏನಾರ ರೇಡ್ ಹಾಕಿ ನನಗೇನಾರ ಶಿಕ್ಷೆ ಮಾಡಬಾರ್ದ ತಿಳ್ಕೊಂಡು ಊರು ಎಳಗುತ್ತಿ ಹೆಂಗೈತೆ ಹಿಂಗ ಊರಿತ್ತು, ಊರು ದಂಡಿಗೆ ಒಂದು ಕೆರೆ ಇತ್ತು ಬಂಧುಗಳೇ.
ಏನ್ ಮಾಡಿದವ? ಕೆರೆ.
ನಾನು ಮನ್ಯಾಗ ಇವನು ಮೂರ್ತಿ ಇಟ್ಟುಕೊಳ್ಳೋದು ಬೇಡ, ನಾ ದಿನ ಇಲ್ಲೇ ಕೆರೆಗೆ ಬರ್ಲಕ್ಕ ಬಂದು ಪೂಜೆ ಮಾಡಿ ಹೋದ್ರ ಆಯ್ತು ತಿಳ್ಕೊಂಡು ಆ ಪಂಡರಪುರ ವಿಠ್ಠಲನ ಮೂರ್ತಿ ಕೆರೆಯೊಳಗ ಮುಳುಗಿಸಿ ತನ್ನ ಮನೆಗೆ ಹೋದ.
ಹೋದವ.
ಮನೆಗೆ ಹೋದ, ಎಲ್ಲಾ ಮನೆಯೊಳಗ ಮರನಿಂದ ಪೂಜೆಗಳ ಬಂದ್ ನೋಡ್ತಾರ, ಕುಡಿಯಾಗ ದೇವ್ರೇನೆ ಇದ್ದಿದ್ದಿಲ್ರಿ ಬಂಧುಗಳೇ. ಎಲ್ಲಾ ಕಡೆ ಹುಡುಕ್ಯಾಡ್ರಿ, ತಿರುಗಾಡ್ರು ತಿರುಗಾಡ್ರು ಸಿಗ್ಲಿಲ್ಲ.
ಮೂರ್ತಿನೇ
ರಾಮದಾಸ್ ತಗೊಂಡು ಹೋಗ್ಯಾನ ಅನ್ನೋದು ಸ್ವಲ್ಪ ಕಿವಿಗೆ ಬಿದ್ದಿತ್ತು ಯಾರಿಗೂ.
ಸ್ವಲ್ಪ ಸೂಚನಾ ಕೂಡ ಆಗಿತ್ತು.
ಸೂಚನೆ ಗೊತ್ತಾಯ್ತು. ಹೋಗಿ ರಾಮದಾಸನ ಮನೆಗೆ ಹೋಗಿ ಪೂಜಾರಿಗಳಿಗೆ ಕೇಳ್ತಾರ, ವಿಠ್ಠಲನ ಮೂರ್ತಿ ಎತ್ತಿ ತಗೊಂಡು ಬಂದಿದ್ದ ರಥದೊಳಗ, ಅದು ಎಲ್ಲಿ ಐತಿ ಕೂಡ ಅಂದ್ರ ಅವರು.
ಏನತ್ತವ? ಹೌದು. ಕೊಡು, ಎಲ್ಲ ಕೊಡು.
ಯಪ್ಪ, ನಾ ತಗೊಂಡು ಬಂದಿಲ್ಲ, ಬೇಕಾದ್ರೆ ನೀವು ಹುಡುಕ್ಯಾಡ್ಕೊಂಡು ನಮ್ಮ ಮನಿ ಜಪ್ತಿ ಮಾಡಂದವ.
ಚೆಕ್ ಮಾಡ್ರಪ್ಪ ನನ್ನ ಮನಿ ನೀವು.
ಮನಿಯೊಳಗೆಲ್ಲಾ ಜಪ್ತಿ ಮಾಡ್ರು, ವಿಠ್ಠಲನ ಮೂರ್ತಿ ಸಿಗಲಿಲ್ಲ. ಇವನ ಕಡೆ ಏನ್ ತಂದಿಲ್ಲ ಬಿಡಂದ್ರ ಮತ್ತೆ ಹುಡುಕ್ಯಾಡ್ಕೊತ ಮತ್ತೆ ಹೊಂಟ್ರು.
ಹೊಂಟ್ರು.
ಏನಾಯ್ತು ಗೊತ್ತಿಲ್ಲ. ಆ ಕೆರೆಯೊಳಗ ದಾಟಿ ಯಾರು ಇಲ್ಲಿ ಹೋಗಿರ್ಬೋದು ನೋಡಿರ್ಬೋದು ಅಂತ ಕೆರೆಯೊಳಗ ಒಂದ್ ಸ್ವಲ್ಪ ಅಡ್ಡಾಡಿ ನೋಡೋಣ ಅಂತ ತಿಳ್ಕೊಂಡು ಆ ಪೂಜಾರಿಗಳ ಕೈಯಾಗ ಒಂದು ದೊಡ್ಡದ ಬರ್ಚಿ ತಗೊಂಡಿದ್ರಿ ಬಂಧುಗಳೇ.
ಏನ್ ಮಾಡಿದ್ರು? ಬರ್ಚಿತ್ತು ಬರ್ಚಿ.
ಕೆಬ್ಬನ ಬರ್ಚಿತ್ತು.
ಹೌದು.
ಎಲ್ಲಾರ ಮೂರ್ತಿ ಸಿಗ್ತದ ಅಂತ ತಿಳ್ಕೊಂಡು ಹಿಂಗ್ ಕುಕ್ಕೋತ್ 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 ಕೆರೆಯೊಳಗ ಅಡ್ಡಾಡ್ಲಿಕ್ಕತ್ತಿರಿ ಎಲ್ಲಾರು.
ಹೌದು, ಸುಚ್ಕೋತ್ ನೋಡ್ಲಕತ್ತೀರಿ ಎಲ್ಲಾ ಕಡೆ.
ಎಲ್ಲಾ ಕಡೆ ಚುಚ್ಕೋತ ಹೊಂಟಿದ್ರು.
ಹೌದು.
ಸಡನ್ ಆಗಿ ಒಂದ ಬರ್ಚಿಗೆ ಆ ವಿಠ್ಠಲನ ಹೊಟ್ಟಿಗೆ ಕಲ್ಲ ಬರ್ಚಿ ಹತ್ತಿ.
ಹೌದು, ಮೂರ್ತಿಗೆ.
ಪಂಡರಪುರ ವಿಠ್ಠಲನ ಮೂರ್ತಿಗೆ ಹೊಟ್ಟಿಗೆ ಬರ್ಚಿ ಹತ್ತಿ ರಕ್ತ ಬರ್ಲಾಕತ್ತಿ ನೋಡ್ರಿ. ಕಲ್ಲು ದೇವರಿಗೆ ರಕ್ತ ಬರ್ಲಾಕತ್ತಿ ಹೆಂಗ್ರಿ ಅಂತ ಪವಾಡ.
ನೋಡ್ರಪ್ಪ ಪವಾಡ.
ಕಲ್ಲು ದೇವರು ಹೊಟ್ಟೆ ಒಳಗಿನ ರಕ್ತ ಬರ್ಲಾಕತ್ತಿ, ನೀರೆಲ್ಲ ಕೆಂಪದು. ಇಲ್ಲೇನೈತಿ ಸಡನ್ ಆಗಿ ಗಡಬಡಿಸ್ತು ಬಂದಿ ಎತ್ತ ತರ ಮ್ಯಾಲ ಪಂಡರಪುರ ವಿಠ್ಠಲನ ಮೂರ್ತಿ ಇತ್ತು ಬಂಧುಗಳು, ವಿಠ್ಠಲನ ಮೂರ್ತಿ ಇತ್ತು.
ಕಲ್ಲಿನ ಮೂರ್ತಿ ಇತ್ತು, ಕಲ್ಲಿಂದು.
ಕಲ್ಲಿನ ಮೂರ್ತಿ ಒಳಗೆ ರಕ್ತ ಬರ್ತಿತ್ತು. ಅದೇ ಮೂರ್ತಿ ತಗೊಂಡು ಎತ್ತಿ ದಂಡಿಗಿಟ್ಟು ಪೂಜೆ ಪುನಸ್ಕಾರ ಅಭಿಷೇಕ ಮಾಡಿ ಎತ್ತಿ ತಗೊಂಡು ಹೊಂಟಿದ್ರು.
ಹೊಂಟಿದ್ರು.
ಅವಾಗ ರಾಮದಾಸ್ ಮನಿಯೊಳಗೆ ಕೂತು ದುಃಖ ಮಾಡ್ತಿದ್ದ, ಯಪ್ಪ ಭಗವಂತ, ನನಗೆ ಲಾಸ್ಟ್ ಬರ್ಲಿಕ್ಕೆ ಆಗೋಲತ್ತ, ನಿನಗೆ ಕಾಲ್ ಹಿಡ್ದ ಅತ್ತೆ ಕರೆ, ನೀ ಕರ್ಕೊಂಡು ಹೋಗು, ನಾ ಬರ್ತೀನಿ ಅಂತಂದೆ.
ಓ. ಹೌದು.
ನೀ ಬರ್ತನಂದಾಗ ನಾ ತಂದೇನೆ.
ತಂದೇವಿ.
ನೀ ಬರ್ತನಂದಾಗ ನಾ ತಂದಿನ ಕರೆ, ಇನ್ನು ತಂದಿನ ನೀ ಹೊಳ್ಳಿ ಹೊಂಟಿಪ್ಪ ಅಂದ್ರೆ ನನ್ನ ಗತಿ ಏನ ಅಂದೆ ಅಳ್ಲಿಕ್ಕೆ ಶುರು ಮಾಡಿದ್ದೀವ.
ಹೌದು.
ಅವಾಗ ಪಂಡರಪುರ ವಿಠ್ಠಲ ಆಕಾಶವಾಣಿ ಮಾಡಿ ಆ ಮನಿಯೊಳಗಿರ್ತಕ್ಕಂಥ ರಾಮದಾಸಗ ಮಾತು ಹೇಳ್ತಾನ.
ಏನ್ ಹೇಳ್ತಾನವ ಆಕಾಶವಾಣಿ?
ನೀನ್ ಅಳ್ಲಿಕ್ಕೆ ಹೋಗ್ಬೇಡ, ನಾ ಇಲ್ಲೇ ಇರ್ತೀನಿ ಅಂತ ನಾವ. ಹೆಂಗಿರ್ತಿ ಹೋಯಪ್ಪ ಅಂದಿವ.
ಹೆಂಗಿರ್ತೀವಪ್ಪ?
ನನ್ನ ತೂಕಾನ ತೂಕ ಪೂಜಾರಿ ಏನ ಬಂದ, ಹೋಗ ಜಲ್ದಿ ಹೋಗ ಕೆರೆಗೆ.
ಹೋಗಿ ಕೆರೆಗೆ.
ನನ್ನ ತೂಕಾನ ತೂಕ ಬಂಗಾರ ಕೊಡ್ತಾನಂತೆ ಪೂಜಾರಿಗೆ ಹೇಳು.
ಹೇಳು ಪೂಜಾರಿ ಅವ್ರಿಗೆ.
ಪೂಜಾರಿಗೆ ಹೇಳು, ತೂಕಾನ ತೂಕ ಬಂಗಾರ ಕೊಡು, ನಾನು ನಿನ್ನ ಹತ್ತಿಲಿ ಇರ್ತೀನಿ ನೀವು ಪಂಢರಪುರ ವಿಠ್ಠಲ್ ರಾಮದಾಸಗ.
ಹೌದು.
ಅವಾಗ ರಾಮದಾಸ್ ಅಂದ, ಯಪ್ಪ ನಾ ದುಡ್ದು ತಿನ್ನು ಬಡಪ ಇದೀನೋ ಭಗವಂತ,
ದಿನ ದುಡ್ಲಾರ ಹೊಟ್ಟೆ ತುಂಬಲ್ಲ ಅಪ್ಪ.
ನಿನ್ನ ಕಲ್ಲು ಮೂರ್ತಿ ಅಟ್ಟು ತೂಕಾನ ತೂಕ ಬಂಗಾರ ಕೊಡುವಂತ ತಾಕತ್ತು ನನಗಿಲ್ಲಿ ಅಪ್ಪ ಅಂತೇಳಿ ಬಗ್ಗಿ ಕಾಲು ಹಿಡ್ಲಿಕತ್ತ ಅಳ್ಲಿಕ್ಕೆ ಶುರು ಮಾಡಿದ. ಒಂದೇ ಸಮಯ ಅಳ್ಲಿಕ್ಕೆ ಶುರು ಮಾಡಿದ, ಕೈ ಮುಗಿಲಿಕತ್ತ.
ಹೌದು.
ಮತ್ತ ಆಕಾಶವಾಣಿ ಮಾಡಿದ, ಮತ್ತೆ ಹೇಳ್ತಾನ, ನೀನ್ ಅಳ್ಲಿಕ್ಕೆ ಹೋಗಬೇಡ.
ಹೌದು.
ನೀ ಇದ್ದ ನೀ ಜಿದ್ದು ಹಾಕು ಪೂಜಾರಿಗೆ.
ಹಾಕು ಪೂಜಾರಿಗೆ.
ಪೂಜಾರಿಗೆ ಹಾಕು, ನೀ ಏನ್ ಮಾಡ್ಬೇಕಪ್ಪ ಒಂದು ಆಟ ಮಾಡ್ತೀನಿ ಅಂದವ.
ಏನವ ಆಟ?
ಪಂಡರಪುರ ವಿಠಲ್ ಏನಂತೇಳಿ?
ಏನತ್ತ?
ನೀ ಒಪ್ಕೋ, ತೂಕಾನ್ ತೂಕ ಬಂಗಾರ ಕೊಡ್ತೀನಿ ಅಂತ ಒಪ್ಕೋ, ಅಲ್ಲಿ ಆಟ ಮಾಡ್ತೀನಿ. ಏನ್ ಆಟ ಮಾಡ್ತೀನಿಪ್ಪ? ನಿನ್ ಹೆಂಡತಿ ಮೂಗಿನೊಳಗಿರ್ತಕ್ಕಂಥ ಮುಗುನತ್ತು ಒಂದ್ ಪರದಿ ಒಳಗಿಡು.
ಹೌದು.
ಒಂದ್ ಪರಡಿ ಒಳಗಿಡು.
ಒಂದ್ ತಕಡಿ.
ಒಂದ್ ತಕ್ಕಡಿ ಒಳಗ ಆ ವಿಠಲ್ ನನ್ನ ಮೂರ್ತಿಯನ್ನ ಕೆಳಗೆ ಒಂದ್ ಕಡೆ ಇಡು.
ಇಡು.
ಇಡು, ಅವರು ತೂಕಾನ್ ತೂಕ ಕೊಡು. ಅವಾಗ ನಾ ಈ ಸಾಕು ಸ್ವತಃ ನಿನ್ನ ಹೆಂಡತಿ ಮೂಗಿನತ್ತಿನ ತೂಕನ ತೂಕ ಎತ್ತ ಬರ್ತೀನಿ ಪಂಡರಪುರ ವಿಠಲ್ ರಾಮದಾಸಗ ಮಾತು ಹೇಳಿದ ಬಂದವರ.
ಹೌದು ಹೌದಾ.
ಅವಾಗ ರಾಮದಾಸ್ ಅಂದ, ಯಪ್ಪ ನಿನ್ ತೂಕಾನ್ ತೂಕ ಕಲ್ಲಿನ ಮೂರ್ತಿನ ಬಂಗಾರ ಕೊಡ್ತೀನಿ ಅಂದ.
ನೀ ದುಡ್ದು ತಿನ್ನೋ ಬಡಪ ಇದೆ, ನೀ ಎಲ್ಲಿ ಕೊಡ್ತಿ ಅಂದ್ರ ಅವ್ರು.
ನೀ ಎಲ್ಲಿಂದ ಕೊಡೋದ?
ಇಲ್ಲಪ್ಪ ಕೊಡ್ತೀನಿ, ನನಗ ಮೂರ್ತಿ ಬಿಟ್ಟು ಹೋಗು ಬಿಟ್ಟು ಹೋಗು ಅಂತೇಳಿ ಅಳ್ಳಿಕ್ಕೆ ಶುರು ಮಾಡಿದ.
ಹೌದು.
ಆಯ್ತು, ತೂಕ ತೂಕ ಪಂಢರಪುರ ವಿಠಲ್ನ ಕಲ್ಲು ಮೂರ್ತಿ ಅಟ್ಟ ಬಂಡ ಒಂದ್ 6-7 ಕೆಜಿ ಅಟ್ಟ ಬಂಗಾರ ಬೀಳ್ತೈತಪ್ಪ ಅಂದ್ರ ನಾವ್ಯಾಕ ಇದನ್ ಮಾಡೋಣ, ತಗೊಂಡ್ ಹೋಗೋಣ ಅಂದ್ರ ಅವ್ರು ಬಂಗಾರ.
ಹೌದು, ಮೂರ್ತಿ ಹೋಗಲಕ್ಕರೆ.
ಮೂರ್ತಿ ಹೋಗಕ್ಕೆ ಬಂಗಾರ ತಗೊಂಡ್ ಹೋಗೋಣ ಅಂದ್ರೆ ಪೂಜಾರಿಗಳ.
ಹೌದು.
ಅವಾಗ ತಕ್ಕಡಿ ತಗೊಂಡು ಬಂದ್ರು ಪೂಜೆಗಳು. ತಕ್ಕಡಿ ಕೆಳಗೆ ಹಿಡಿದ್ರು. ಒಂದ್ ಕಡೆ ಆ ಪರಡಿಯೊಳಗ ಆ ವಿಠಲ್ನ ಮೂರ್ತಿ ಕಲ್ಲು ಮೂರ್ತಿ ಇಟ್ಟರು. ಒಂದ್ ಕಡೆ ತನ್ನ ಹೆಂಡತಿ ಮೂಗಿನೊಳಗಿರ್ತಕ್ಕಂತ ಮುಗುನತ್ತ ಒಂದು ತುಳಸಿ ಎಲೆಯನ್ನ ತಂದಿಟ್ರು ಬಂಧುಗಳು. ಒಂದು ತುಳಸಿ ಎಲಿ.
ನೋಡ್ರಿ.
ಹೌದಿಲ್ಲ?
ಹೌದ್.
ಒಂದು ತುಳಸಿ ಎಲಿಯೊಳಗ ಆ ಮೂಗಿನತ್ತಿನೊಳಗ ತೂಕಾನ ತೂಕ ಪಂಡರಪುರ ವಿಠಲ್ ಎದ್ದ ಬಂದ್ರ ಹೆಣ್ಣು ಮಕ್ಕಳ 5 ಮುತ್ತೈತಂದೊಳಗ ಮೂಗಿನತ್ತಿನ ಬಳ್ಳಿ ಇಷ್ಟೊಂದು ತಾಕತ್ತದ, ಇಷ್ಟೊಂದು ತಾಕತ್ತದ.
ಒಂದು ಮೂಗಿನತ್ತ.
ನಿಮ್ಮ ಅಪ್ಪನ ಕಲ್ಲು ಮೂರ್ತಿನ ಎಬ್ಸಾಳ ನಮ್ಮ ಅವ್ವನ ಮೂಗಿನತ್ತ.
ಬರೇ ಮೂಗಿನತ್ತ.
ಒಂದ್ ಬರೀ ಮೂಗುನತ್ತಿತ್ತರ ಮತ್ ನಿಮ್ಮನ್ನ ಎಬ್ಸದ್ ಬಿಡುದು ಬಿಟ್ಟು ನಾವು.
ನಾ ಮೌನ್ ಇವ್ರಿ ಅಭಿಷೇಕ ಹೊಡಿತಾವ ಬಿಡು ದಿನ ಇವ್ರನ್ನ.
ಹೌದಿಲ್ಲ?
ಹೌದ್.
ಅದಕ್ಕಾಗಿ ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಹೌದು, ಹೊತ್ತೇರ್ಬಿಡದ ತಂಗಿ, ನಿನ್ನ ಮಗಳ ಕಾಲು ಬೀಳ್ತೀನಿ ಅವ್ವ, ನಿನ್ನ ಹೆಣ್ಣಿನ ಪಾಟಿನ ಹೆಚ್ಚೈತಿ ಅಂದಿ ಸುಮ್ ಬಿಡ್ತಾನ ನಿಮ್ಮನ್ನ. ಏ ಸರ್ನಪ್ಪ,
ಏ ಮಂಡ್ಯ ಬಿಡ್ದ.
ಹೌದ್, ಮಂದ್ಯಾಗರ ಬಿಡಿ ಸಂಧ್ಯಾಗರ ಬಿಡಿ ಬೀಳಬೇಕ.
ಏ ಮನೆ ಕಾಲ್ ಬಿಡ್ರಿ ಸರ್ ನೀವು ಹತ್ನ.
ಯಾಕೆ ಹೇಳು?
ಯಾಕವ?
ತುಳಸಿದಾಸ್ ಹೆಂಡತಿ ಕಾಲು ಬಿದ್ದಾನ,
ನೀವು ಯಾರು?
ಪರಮಾತ್ಮ ಬಿದ್ದಾನ, ಮತ್ತ ನೀವು ಬೀಳುದಿನ ಹೆಚ್ಚಿನ ಮಾತ.
ನೀವ್ ಯಾರು? ಪರಮಾತ್ಮ ಹಡಿದ್ರೆ ಏನೇ?
ಬರೇ ನೀವು ಅಳವ್ರನೆ, ಬರೇ ಹೆಂಡತಿ ಸಲುವಾಗಿ ಹೇಳುದು, ಬರೇ ಹೆಂಡತಿ ಸಲುವಾಗಿ. ಹೆಂಡತಿನ ರಾವಣ ಹೋದ್ ಸೀತಾಮಾತಿನ ಹೋದ ರಾಮನ ಹೆಂಡತಿ.
ಹೌದು.
ರಾಮನ ಹೆಂಡತಿ ಸೀತಾಮಾತಿನ ಹೋದಾಗ ರಾಮ ಏನ್ ಮಾಡಕತ್ತೀವ?
ಏನ್ ಮಾಡ್ಬೇಕಂತವ?
ನನ್ನ ಹೆಂಡತಿ ಬೇಕ ಹೆಂಡತಿ ಬೇಕಂತೇಳಿ ಇವ್ ಸೇತುವೆನ ಕಟ್ಟಿರಿ, ಅಳ್ಕೋತ ತಿರುಗಾಡಿರಿ.
ಹೌದು.
ಏನೇನೋ ರಾಮಾಯಣ ಬರೀ ಒಂದು ಹೆಂಡತಿ ಸಲುವಾಗಿ ಮಾಡಿರಿ ನೀವು.
ಹಾ, ನಮ್ಮ ಮೈನಿ ಒಂದ್ ದಿವ್ಸ ಹೋಗಲ್ಲ, 2 ದಿವ್ಸ ಹೋದ್ರೆ ನೀವು ಮತ್ತೆ ಹೋಗ್ಕೋತಾನೆ ಊರಿಗೆ ಹೋಗತ್ತೀರಿ.
ಹಿಂದಿಂದ ಗದ್ದಲ್ ತಗೊಂಡ್ ಹೊಂಟ್ರ ಗಾಡಿ ಬರ್ರ ಅನ್ಕೋತ.
ಹಾ, ಮತ್ತೇನ್ ಹೊಂಟಿ ಇಲ್ಲೇ ಹೋಗ್ಬರ್ತಪ್ಪ, ಸ್ವಲ್ಪ ಕೆಲಸ ಐತಿ.
ಅದಕ್ಕಾಗಿ ತುಳಸಿದಾಸಿ ಗುರುವಿನ ಮಾಡ್ಕೊಂಡು ಹೆಂಡತಿ ನನ್ನ ಗುರುವಿನ ಮಾಡ್ಕೊಂಡು ಕಾಲು ಬಿದ್ದಾನ, ಮತ್ತೆ ಇವ್ರು ಬಿಡೋದಿನ ಅಲ್ಲ ಆಗದ್ದಲ್ಲ ತಮ್ಮ.
ನಾ ಬೀಳಬೇಕು ಸರ್ ಮನ್ಯಾಗ.
ಅನ್ನುವಂತ ಹೆಣ್ಣಿನ ಸ್ಥಾನ ಶ್ರೇಷ್ಠ ಐತಿ. ಅದಕ್ಕೆ ಹೇಳಿದ್ರೆ ಹೆಣ್ಣಿನ ಸ್ಥಾನ ಶ್ರೇಷ್ಠ ಐತಿ ತಿಳ್ಕೊಂಡು ಹೆಣ್ಣು ಜಗದ ಕಣ್ಣು ಅಂತ ಹೇಳಿದ್ರು.
ಏನಂದ್ರವ?
ಹೆಣ್ಣು ಜಗದ ಕಣ್ಣು, ಹೆಣ್ಣು ಭಾಗ್ಯದ ಲಕ್ಷ್ಮಿ, ಹೆಣ್ಣು ಇದಿ ಲಕ್ಷ್ಮಿನೂ ಹೆಣ್ಣೆ.
ನಿಮ್ಮ ಹೌದು.
ಮನೆಗೆ ಬಂದಿರತಕ್ಕಂತ ಭಾಗ್ಯದ ಲಕ್ಷ್ಮಿನೂ ಹೆಣ್ಣ, ಇದಿ ಲಕ್ಷ್ಮಿನೂ ಹೆಣ್ಣ.
ಹೆಣ್ಣ. ಇದು ಲಕ್ಷ್ಮಿ ಹೆಣ್ಣ.
ನೀ ಹೇಳಿರಿ ಇವ್ರವ್ವ ಏನು ಬರುದಿಲ್ರಿ, ಇವ್ರಿಗೆ ಅವಾಗ ಒಂದಿದ್ದ ಮನಿ ಎರಡು ಮನಿ ಮಾಡ್ತಾಳ.
ಹೌದಾ? ನಮ್ಮ ಅವ್ವ
ಏ ಕೋಡಿಗೋಡ್ರ ಆಕಿನ, ಯಾಕಂದ್ರ ನೀನ್ ಹ್ಯಾಂಡ್ತಿ ಏನು ಬಂದಿರ್ತಾಳ ಹೊಸ್ತಾಗಿ, ಹೊಸ್ತಾಗಿ ಬಂದಿರತಕ್ಕಂತ ಹೆಂಡತಿ ಅತ್ತಿ ಮಾವನ ಬಿಟ್ಟು ಬ್ಯಾರೆ ಗುಣಂತಾಳ.
ಹೌದು. ಹೌದು.
ಒಪ್ಕೋತೀನಿ, ನೀ ಹೋಗಾವ ಎಟ್ಟ ಎಟ್ ಶಾನೆ ಇದಿ
ಗಂಡಸ.
ಗಂಡಸ.
ಇಲ್ಲ ನಮ್ಮ ಅವ್ವ ನಮ್ಮ ಅಪ್ಪನ ಜೋಡಿ ಬರೋದ್ರ ತನ್ಬೇಕು.
ಮತ್ ಹೆಂಡತಿ ಸಾಟ್ ಇವರು ತಲೆ ಓಡಿಸುದು.
ನಾನು ಬರ್ತೀನಿ ನಡಿ, ನೀನ್ ಹಿಂಗಾಡ ಹೆಂಡತಿ ಸಾರಿ ಹಿಡ್ಕೊಂಡು ನಡ್ದ ಇವ.
ಹೌದಾ?
ಹೌದಿಲ್ಲ?
ನಮ್ಮವ್ವ
ಯಾವಾಗ ಅದೇ ಒಂದಿದ್ದ ಮನೆ ಎರಡು ಮಾಡಕ್ಕೂ ಹೆಣ್ಣನೆ, ಎರಡಿದ್ದ ಮನೆ ಒಂದ್ ಮಾಡಕ್ಕೂ ಅದೇ ತಾಯಿ ರೂಪದಾಗ ಹೆಣ್ಣನೆ.
ಹೆಣ್ಣೆ. ಹೌದ್.
ಅದೇ ಮೊದಲು ತಲೆಯಾಗ ನೆನಪಿರ್ರಿ ನೀವು.
ಅದು ಹೆಣ್ಣು.
ಹೌದಿಲ್ಲ? ಅದಕ್ಕ ಎಲ್ಲಾ ಹೆಣ್ಣಿನ ಬಳಿ ತಾಕತ್ ಐತಿ ತಿಳ್ಕೊಣ. ಹೆಣ್ಣು ಜಗದ ಕಣ್ಣು, ಹೆಣ್ಣು ಭಾಗ್ಯದ ಲಕ್ಷ್ಮಿ, ಹೆಣ್ಣು ಇದಿ ಲಕ್ಷ್ಮಿ.
ಹೌದು.
ಎಲ್ಲಾರು ಅದಕ್ಕಿಗೆ ಅಂತಾರ. ಗಂಡಿಗೆ ಏನಂದ್ರ ಅದಕ್ಕೆ ಹೆಣ್ಣು ಮಾಯಿ, ಗಂಡು ನಾಯಿ ಅಂದ್ರು.
ಏನವ?
ಹೆಣ್ಣು ಮಾಯಿ, ನಾಯಿ.
ಗಂಡು ಕೈ.
ಏಯ್, ಹೌದಿಲ್ಲ? ಅದಕ್ಕಾಗಿ ಇದಕ್ಕ ಮುಂದೆ ಏನು ಮಾತಾಡ್ತೀರಿ ಮಾತಾಡ್ರಿ, ಬಹಳ ಏನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಅಂದರೆ ನಮ್ಮ ಅವ್ಗೆಲ್ಲ ತರ ಬಹಳ ಫ್ರೀ ಇದಾವ ಈಗ.
ಬಸ್ ಪ್ರಿಯದ ಒಂದಿ 2000.
ಬಸ್ ಫ್ರೀ ಇದಾವು, 2-2 ಸಾವಿರ ಅಕೌಂಟಿಗೆ ಜಮಾ ಆತಾವು. ನಿಮಗೇನಾಗ್ಯಾವು? 125 BPSಗೆ 180 ಆಗೈತಿ.
ಈ 180 ನಿನಗೇನು ಕೂನು?
ಏನ್ ಮಾಡಿ ಹೋಗಿದ್ ಬರ್ರಿ ನಾನು.
ಹುಡುಗಿ ಕೈ ಕೊಟ್ಟಿದ್ರಿ, ನೀವು ಹೋಗಿದ್ರಿ ಬಾರ್ ಅಂಗಡಿಗೆ.
ನೀನು ಮಗಳ ಕೈ ಕೂಡ ಹಾಡ್ಲಿ 125 ನೋಡಿ ರೇಟ್ ಅನ್ನವ.
ಅದಕ್ಕ ಹಂಗಾಗ್ತದ.
100.
ಅದಕ್ಕಾಗಿ ಚಟಕ್ಕಾಗಿ ಕುಡಿಬೇಡ್ರಿ ಬಂಧುಗಳೇ.
ಹೌದ್.
ಹಠ ಇರ್ಬೇಕು ಒಂದು ಹಠಕ್ಕಾಗಿ. ಹೆಂಗ ಚಂಡಿ ಚಾಮುಂಡಿ ಹಠಕ್ಕಾಗಿ ಕುಡ್ದಲ್ಲ, ಹಂಗ ಹಠಕ್ಕಾಗಿ ಕೂಡ ಧರ್ಮವನ್ನು ರಕ್ಷಣೆ ಮಾಡ್ರಿ ಅನ್ನುವಂತ ಮಾತನ್ನ ಹೇಳಿ
ಕೊಡ್ರಿ ಕೊಡ್ರಿ, ಕರೆ ದಿನ ಒಂದೊಂದೇ ಕೊಟ್ರಿ ಕೊಡ್ರಿ.
ಏಯ್ ನವಲಗುಂದ ನಾಗಲಿಂಗ ಮುತ್ಯ ಕೂಡ
ಏನ್ ಮಾಡಿದ ನಾಗಮುತ್ಯ?
ಕಲಿಯುಗದ ಕಲ್ಲಿನ ಗುಡಿ ಕಟ್ಟಿಕೊಂಡು ದೇವರಾಗಿ ಮರದ.
ನೋಡಿದ್ರು
ಸದಾಶಿವ ಮುತ್ಯ ಕೂಡ ಹಿಂದಾಗು ಮುಂದಾಗು ಸುದ್ದಿ ಹೇಳದ, ದಾರುನನ್ನೇ ಹೊಳಿ ಹೊಳಿ ಮಾಡಿಬಿಟ್ಟ
ಬಬಲಾದಿ ಸದಾಶಿವ ಮುತ್ಯ.
ಬಬಲಾದಿ ಸದಾಶಿವ ಮುತ್ಯ. ಮತ್ತೆ ಇಲ್ಲ ದೇವಿನೂ ಕೂಡ ಮಹಿಷಾಸುರನ ಮರ್ದನ ಮಾಡಿಳು, ಇವಳು ಕೂಡ ಮದ್ಯಪಾನವನ್ನು ಸೇವನೆ ಮಾಡಿದ್ದೈತನ ಸಂಹಾರ ಮಾಡಿ ಇವಳು ಕೂಡ ದೇವರಾಗಿ ಮಾರು. ಅವರೆಲ್ಲ ಕೂಡ್ಲಾಕತ್ತಾರ ಅಂತ ತಿಳ್ಕೊಂಡು ನೀವು ಕೂಡ್ಲಾಕತ್ತೀರ, ನೀವೇನಾಗ್ತೀರ ನಾಳೆ?
ನಾವ ಹೆಂಡ್ರಿ ಮೂಲ ಆತೇವ್ ರಾತ್ರಿ.
ಅದಕ್ಕೆ ಸತ್ ಮೇಲೆ ನೀವು ದೆವ್ವ ಕೂಡ ನಿಮ್ಗೆ ನಾಳೆ ತಡಿ ಸರ್ತಿ ಹಿಡುದು ನಿಮ್ಗೆ ಸತ್ ಮೇಲೆ.
ತಡಿ ಆ ತಡಿ ಮಾಡು, ಒಲಿ ಹೋಡಿ ಪಾರ್ಟಿ ಮಾಡೋ ಮಕ್ಳು ಈಗ.
ಹಿಂಗೈತಿ. ಅದಕ್ಕ ಧರ್ಮದ ರಕ್ಷಣೆಗೋಸ್ಕರ ಕೂಡ್ರಿ, ಹಠಕ್ಕಾಗಿ ಕೂಡ್ರಿ, ಚಟಕ್ಕಾಗಿ ನೀವು ಕುಡಿಬೇಡ್ರಿ ಅನ್ನುವಂತ ಒಂದು ಅನ್ನಗಳಿಗೆ ವಿನಂತಿ ಪಡ್ಕೊಂಡು ಅನ್ನ ಹೇಳಿದ್ರೆ ಒಂದು ಮಾತು ನೀವು ಕೇಳಿರಿ.
ಹಾ, ಹೌದು. ಏನಿವ?
ದಾರು ಕುತ್ತ ಮಾರ್ತದ, ಹಾಲ್ ಯಾವುದು ಹಾಲು ಹೊತ್ತು ಮಾರ್ತದ.
ಹಾ,
ದಾರು ಕುತ್ತು ಮಾರ್ತದ, ಹಾಲು ಹೊತ್ತು ಮಾರ್ತದ.
ಹೇಳಿದ್ರು.
ನಾನು ನಿಮ್ಗೆ ಪ್ರಶ್ನೆ ಕೇಳ್ತೀನಿ, ಪ್ರಶ್ನೆ ಇದ, ದಾರು ಕುತ್ತ ಯಾಕೆ ಮಾರ್ತದ, ಹಾಲು ಹೊತ್ತ ಯಾಕೆ ಮಾರ್ತದ?
ಪ್ರಶ್ನೆನೇ
ಉತ್ತರ ಹೇಳ್ರಿ. ನಿಮಗ್ ಹೇಳಾಕ ಬರ್ಲತ್ತ ಇಲ್ಲಿಂದ್ರ ಬೀರಪ್ಪನ ಗುಡಿ ಮಠ ಕೊಂಡಿ ಹೊಸರಿ ಹೇಳಿ ಮಂಗಳಾರತಿ ಮಾಡ್ತೀನಿ. ಇದಕ್ಕೆ
ಏನು ದಾರು ಕುತ್ತೆ ಮಾರ್ತೈತಿ, ಹಾಲು ಹತ್ತೆ ಹಾಕಿ ಮಾರ್ತೈತಿ.
ಹೊತ್ತ ಯಾಕೆ ಮಾರ್ತೈತಿ?
ನೀವು ಕೇಳಿರಿ
ನಿಮ್ಮ ಬಾಯಲ್ಲಿ ನೀವೇ ಹೇಳಿರಿ, ಹಾಲು ಹೊತ್ತು ಮಾರ್ತದ, ದಾರು ಕುತ್ತು ಮಾರ್ತದ. ದಾರು ಯಾಕೆ ಕುತ್ತು ಮಾರ್ತದ, ಹಾಲು ಯಾಕೆ ಹೊತ್ತು ಮಾರ್ತದ, ಹಿನ್ನೆಲೆ ಏನು ಕಾರಣ ಐತಿ
ಹೇಳ್ಬೇಕಾದ್ರೆ ವಿಷಯ
ಅನ್ನೋ ವಿಷಯ ಹೇಳ್ಬೇಕ. ಸುಮ್ಮನೆ ಮಾತಾಡೋದಲ್ರಿ ಗುರುಗಳ ಅನ್ನುವಂತ ಮಾತನ್ನ ಹೇಳಿ ಒಂದೇ ನುಡಿ ಹಾಡಿ ಸರ್ಜುಡಿ ಕೇಳು.
ಹೌದು. ಹಾಡು ಹೇಳಿ.
ನಿಸ್ಸಂಗನಾಗಿ ದುಡಿಯ ಸತ್ಯ ಸಂಗಕ ಕರ್ಮ ಕಳಕೊಂಡು ಆಗತ್ತಿದೆ ಕಡಿಕ. ಕೆರೆ ಮುಗಳೂರು ಹತ್ತಿರೈತಿ ಯರಗಟ್ಟಿ ಬಾಲಕ, ಅತಿ ಬೀರಪ್ಪನ ಊರು ತುಂಬ ಬೆಳಕ. ಮಗಳ ಸೋಮಿತ್ರನ, ಮಗಳ ಸೋಮಿತ್ರ ಕವಿ ಕೌತುಕ, ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ. ಮಗಳ ಸೋಮಿತ್ರನ ಕವಿ ಕೌತುಕ, ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ.
ಬರುವುದಕ್ಕ ಹೊರಟಿನ ಹೋಗುದಕ್ಕ.
ಹೊಟ್ಟಿ ಅಂಗಡಿ ಪಾರು.